Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ.
ಬೆಳಗ್ಗೆ ಎದ್ದು ಕಸ ಎಲ್ಲ ಗೂಡಿಸ್ಬಿಟ್ಟು ಆಚೆದು ಕಸ ಗುಡಿಸಿ ರಂಗೋಲಿಯನ್ನು ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ತುಳಸಿ ಕಟ್ಟೆ ಹತ್ರನೂ ರಂಗೋಲಿಯನ್ನು ಹಾಕಿದ್ದೀನಿ. ನಮ್ಮ ಮನೆ ಹತ್ರ ಇರೋಷ್ಟು ಜಾಗದಲ್ಲೇ ನಾನು ಗಿಡಗಳನ್ನ ಬೆಳೆಸೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನನಗೆ ತುಂಬಾ ಇಷ್ಟ ಗಿಡಗಳನ್ನ ಹಾಕಬೇಕು, ತರಕಾರಿ ಬೆಳೆಸಬೇಕು, ಮತ್ತು ಹೂವಿನ ಗಿಡಗಳು ಹಾಕ್ಬೇಕಂತ ತುಂಬಾ ಇಷ್ಟ. ಇದ್ದಷ್ಟು ಜಾಗದಲ್ಲೇ ಹಾಕ್ಕೊತೀನಿ. ನೋಡಿ ಎಷ್ಟು ಬೀನ್ಸ್ ಬಂದಿದೆ. ಒಂದೇ ಒಂದು ಬೀಜ ಹಾಕಿರೋದು ಒಂದು ತಿಂಗಳಲ್ಲೇ ಇಷ್ಟೊಂದು ಕಾಯಿ ಬಿಟ್ಟಿದೆ ಫ್ರೆಂಡ್ಸ್. ಇದು ತಿಂಗಳ ಅವರೆಕಾಯಿ ಅಂತ ಅಂದರೆ ಕೊಡ್ತಾರೆ. ಆ ಕಾಳು ಹಾಕಿರೋದಕ್ಕೆ ಒಂದು ತಿಂಗಳಲ್ಲೇ ಬಂದಿದೆ. ಮತ್ತು ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ, ಹಸಿಮೆಣ್ಸಿನಕಾಯಿನೂ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿನೂ ಹೂ ಬಿಡ್ತಾ ಇದ್ದಾವೆ ನೋಡಿ. ಈ ರೀತಿ ನನಗೆ ಇಷ್ಟ ಬಂದಿದ್ದು ಮನೆಯಲ್ಲಿ ಯಾವುದಾದ್ರೂ ಕಾಳು ಇದ್ಬಿಟ್ರೆ ಹಾಕ್ಬಿಡ್ತೀನಿ, ಅದು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ನೋಡಿ ಸೇವಂತಿಗೆ ಹೂವು ನಮ್ಮ ಅತ್ತೆ ಮನೆ ಹತ್ರ ಇದ್ದಿದ್ದು ಸ್ವಲ್ಪ ಕಿತ್ಕೊಂಡು ಬಂದು ಹಾಕಿದ್ದೆ. ಎಷ್ಟು ಮೊಗ್ಗು ಬಿಟ್ಟಿದೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ. ಇದು ಸಣ್ಣ ಸಣ್ಣದು, ಮತ್ತು ಇದು ಇದೆಯಲ್ಲ ಇದು ದೊಡ್ಡ ಹೂವು, ಇದನ್ನು ಕೂಡ ತಗೊಂಡು ಬಂದು ಹಾಕಿದ್ದೀನಿ. ಮತ್ತು ಇದಿದೆಯಲ್ಲ ಸುಗಂಧ ರಾಜ್ಯದು ಫ್ರೆಂಡ್, ಸುಗಂಧ ರಾಜ್ಯದು ಗಡ್ಡೆ ಬರುತ್ತೆ, ಅದನ್ನು ತೊಗೊಂಬಂದು ಹಾಕಿದ್ದೆ, ಇವಾಗ ಬರ್ತಾ ಇದೆ. ಇಷ್ಟೆಲ್ಲ ಬೆಳೆಸಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾಳೆ. ಇವಳು ಟಿವಿ ನೋಡ್ಕೊತಿದ್ದಾಗೆ ನಾನು ಸ್ವಲ್ಪ ಕೆಲಸ ಮಾಡ್ಕೊಂಬಿಡಬೇಕು. ನಾನು ಇವಾಗ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ, ಮತ್ತು ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟು ನನ್ನ ಮಗ ಮತ್ತು ನಮ್ಮ ಮನೆಯವರು ತಿಂದ್ಬಿಟ್ಟು, ನನ್ನ ಮಗ ಸ್ಕೂಲ್ಗೆ ಹೋದ, ನಮ್ಮ ಮನೆಯವರು ಮೈಸೂರಿಗೆ ಹೋದರು. ನನಗೆ ಬಿಸಿನೀರು, ನನ್ನ ಮಗಳಿಗೆ ಹಾಲು ಕಾಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್.
ಹಾಲು ಕುಡಿ ಅಂದರೆ ಇಲ್ಲಿ ಬಂದು ಕುತ್ಕೊಂಡಿದ್ದಾಳೆ ನನ್ನ ಪಕ್ಕ, ಹೇಳಿದ ಮಾತೇ ಕೇಳೋದಿಲ್ಲ ಇವಳು. ನೋಡಿ ಫ್ರೆಂಡ್ಸ್, ಇವಾಗ ವೀಡಿಯೋ ಮಾಡ್ತೀನಿ, ಹಾಲು ಕುಡಿ ಅಂದಾಗ ಹಾಲು ಕುಡಿತಾ ಇದ್ದಾಳೆ. ಕುಡಿ, ಹಾಲು ಕುಡಿಯಮ್ಮ, ಹಾಲು ಕುಡಿಯಮ್ಮ, ಏ ಹಾಲು ಕುಡಿ, ಚೆಲ್ಲುತ್ತೆ. ಹಾಯ್ ಮಾಡಿ ಎಲ್ಲರಿಗೂ, ಹಾಯ್ ಮಾಡಮ್ಮ, ಗುಡ್ ಮಾರ್ನಿಂಗ್ ಮಾಡು. ತಿಂಡಿ ತಿಂತಾಯಿದ್ದೀವಿ ಫ್ರೆಂಡ್ಸ್, ಬನ್ನಿ ತಿಂಡಿ ತಿನ್ನೋಣ. ಉಪ್ಪಿಟ್ಟು ಮಾಡಿದ್ದೆ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಇವಳನ್ನು ಕರ್ಕೊಂಡು ಇವತ್ತು ನಾನು ಕ್ಲಾಸ್ಗೆ ಹೋಗಬೇಕು. ನಮ್ಮ ಮನೆಯವರು ಮೈಸೂರಿಗೆ ಹೋಗಿದ್ದಾರೆ, ನಮ್ಮದು ಟ್ರಾನ್ಸ್ಫರ್ ಇದೆ, ಹಾಗಾಗಿ ಟ್ರಾನ್ಸ್ಫರ್ ಲೆಟ್ರ್ ಕೊಡೋಣ ಅಂತ ಅಂದ್ಬಿಟ್ಟು ಮೈಸೂರು ಡಿವಿಷನ್ ಅಲ್ವಾ, ಮೈಸೂರಿಗೆ ಹೋಗಿದ್ದಾರೆ. ಇವಾಗ ತಿಂಡಿ ತಿಂದ್ಬಿಟ್ಟು ಬೇಗ ಬೇಗ ಇಬ್ಬರು ರೆಡಿಯಾಗಿ ಮಧ್ಯಾಹ್ನ ಅವಳಿಗೆ ಊಟ ಮಾಡಿಸ್ಕೊಂಡು ನಾನು ಕ್ಲಾಸ್ಗೆ ಕರ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಕ್ಲಾಸ್ಗೆ ಹೋಗುವಾಗ ನಾನು ವೀಡಿಯೋ ಮಾಡ್ತೀನಿ. ಈಗ ರೆಡಿ ಆಗಿಬಿಟ್ಟು ಕ್ಲಾಸ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಕ್ಲಾಸಿಗೆ ಹೋಗಿ ಬಂದ್ವಿ ಫ್ರೆಂಡ್ಸ್. ಮಳೆ ಅಂದರೆ ಮಳೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಕ್ಲಾಸಲ್ಲಿ.
ಬೇಗ ಬೇಗ ಹೊಲ್ಕೊಂಡು ಬೇಗನೆ ಹುಡುಗಿ ಕರ್ಕೊಂಡೋಗಿದ್ನಲ್ವ, ಹಾಗಾಗಿ ಬೇಗನೆ ಬಂದುಬಿಟ್ಟೆ. ಬರುವಾಗ ಸಬ್ಬಸ್ಸಿಗೆ ಸೊಪ್ಪು ತೊಗೊಂಡು ಬಂದೆ ಫ್ರೆಂಡ್ಸ್. ನೋಡಿ ಫ್ರೆಶ್ ಆಗಿದೆ. ಫ್ರೆಶ್ ಆಗಿದ್ದಾಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಬಸ್ಸಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡ್ಬಿಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಯಾವ ರೀತಿ ಬಸ್ಸಾರು ಮಾಡ್ತೀವಿ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಹೆಸ್ರು ಕಾಳನ್ನು ತಗೊಂಡಿದ್ದೀನಿ. ಈ ಹೆಸ್ರು ಕಾಳನ್ನು ಈಗ ಕುಕ್ಕರಲ್ಲಿ ಹಾಕ್ಬಿಟ್ಟು ಇದನ್ನು ಒಂದು 2-3 ಬಾರಿ ವಾಶ್ ಮಾಡಿ ನೀರನ್ನು ಚೆಲ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನು ಹಾಕಿಬಿಟ್ಟು ಕುಕ್ಕರ್ ಕ್ಯಾಪನ್ನು ಮುಚ್ಚಿಬಿಟ್ಟು ಇದನ್ನು ಒಂದು 2 ವಿಸಿಲ್ ಹಾಕ್ಸ್ಕೊಳ್ಳೋಣ. 2 ವಿಸಿಲ್ ಹಾಕಿದ ತಕ್ಷಣ ಆಫ್ ಮಾಡ್ಕೊಂಬಿಡಿ. ಈಗ ಸಬ್ಬಸ್ಸಿಗೆ ಸೊಪ್ಪನ್ನು ನೋಡಿ ಈ ರೀತಿ ತೊಗೊಂಬಂದಿದ್ದೀನಲ್ಲ, ಇದು 10 ರೂಪಾಯಿಗೆ 4 ಕಟ್ಟು ಫ್ರೆಂಡ್ಸ್, ಹಾಗಾಗಿ ತೊಗೊಂಬಂದಿದ್ದೆ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ ಕುಕ್ಕರಲ್ಲಿ ಹೆಸ್ರು ಕಾಳು ಬೇಯೋದಕ್ಕೆ ಇಟ್ಟಿದ್ನಲ್ವ, ಅದು ಕೂಡ ಬೆಂದಿದೆ. ನೋಡಿ ಈ ರೀತಿ ಬೆಂದರೆ ಸಾಕು. ಈ ರೀತಿ ಸ್ವಲ್ಪ ಬೆಂದಿರಬೇಕಷ್ಟೇ, ಜಾಸ್ತಿ ಬೆಂದಿರಬಾರ್ದು. ಇದೇ ರೀತಿಯೇ ಸ್ವಲ್ಪ ಬೆಂದಿರಬೇಕು. ಈಗ ನೋಡಿ ನಾನು ಸೊಪ್ಪನ್ನು ಕೂಡ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಸೊಪ್ಪನ್ನು ಈಗ ಇದರಲ್ಲೇ ಹಾಕಬೇಕು. ಕಾಳು ಯಾಕೆ ಸ್ವಲ್ಪ ಬೇಯಿಸ್ಕೋಬೇಕು ಅಂದರೆ, ನಾವು ಸೊಪ್ಪನ್ನು ಹಾಕಿ ಬೇಯಿಸ್ತೀವಲ್ಲ, ಅದ್ರ ಜೊತೆಗೆ ಕಾಳು ಬೇಯುತ್ತೆ. ಆಗ ಎರಡು ಕೂಡ ಕರೆಕ್ಟಾಗಿ ಬೇಯುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ನುಣ್ಣಗಾಗ್ಬಿಡುತ್ತೆ ನಾವು ಜಾಸ್ತಿ ಬೇಯಿಸ್ಕೊಂಡ್ರೆ. ಈಗ ಕರ್ಬೇವಿನ ಸೊಪ್ಪು ಇರಲಿಲ್ಲ, ಮನೇಲಿ ಖಾಲಿ ಆಗಿತ್ತು. ನಮ್ಮ ಮನೆ ಮುಂದೆನೇ ಬೆಳೆಸಿದ್ನಲ್ವ, ಅದನ್ನು ಸ್ವಲ್ಪ ತೊಗೊಂಡು ಬಂದೆ ಫ್ರೆಂಡ್ಸ್. ಈಗ ಗ್ಯಾಸ್ ಮೇಲೆ ಒಂದು ಬಾಣಲಿಯನ್ನು ಇಟ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು 3 ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು ಎಲ್ಲದನ್ನು ಹಾಕಿ ಫ್ರೈ ಮಾಡಿಕೊಂಡು ಮತ್ತು ಟೊಮೆಟೊ ಹಣ್ಣನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಮುಷ್ಟಿಯಷ್ಟು ಕಾಯಿ ತುರಿ, 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಸಾಂಬಾರು ಪುಡಿಯನ್ನು ಹಾಕೋಣ. ಈ ಸಾಂಬಾರು ಪುಡಿಯನ್ನು ನಮ್ಮಮ್ಮ ಮಾಡಿರೋದು ಫ್ರೆಂಡ್ಸ್. ನಮ್ಮಮ್ಮ ಮನೆಗೆ ಹೋಗ್ತೀನಲ್ವ, ಆವಾಗ ನಾನು ತೊಗೊಂಬಂದ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ ಮತ್ತು ನಾವು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ ಸೊಪ್ಪು ಮತ್ತು ಕಾಳನ್ನು, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಆದ ನಂತರ ಇದು ಪೂರ್ತಿಯಾಗಿ ಹಾರಿದ ಮೇಲೆ ಒಂದು ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಬಿ ತಗೊಳ್ಳೋಣ ಫ್ರೆಂಡ್ಸ್. ಈಗ ನೋಡಿ ಗ್ಯಾಸ್ ಮೇಲೆ ಇನ್ನೊಂದು ಪಾತ್ರೆಯನ್ನು ಇಟ್ಬಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಆದ ನಂತರ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ತೆಳ್ಳಗೆ ಬೇಕೋ ಗಟ್ಟಿಗೆ ಬೇಕೋ ನೋಡ್ಕೊಂಡ್ಬಿಟ್ಟು ನೀವು ಹಾಕ್ಕೊಳ್ಬೋದು ನೀರನ್ನ. ಈಗ ನಾನು ಒಂದು ಅರ್ಧ ಟೊಮೆಟೊ ಹಣ್ಣು ಹಾಗೇ ಇತ್ತು, ಹಾಗಾಗಿ ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಲಾಸ್ಟಿಗೆ ಸಾಂಬಾರು ಅರ್ಧ ಕುದ್ದಾದ ನಂತರ ಹುಣಸೆ ರಸವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಟ್ಟರೆ ಬಿಸಿ ಬಸ್ಸಾರು ರೆಡಿ ಆಯಿತು ಫ್ರೆಂಡ್ಸ್. ನಾವೆಲ್ಲ ಇದೇ ರೀತಿಯೇ ಮಾಡೋದು, ತುಂಬಾ ರುಚಿಯಾಗಿರುತ್ತೆ ಮುದ್ದೆ ಅನ್ನಕ್ಕೆಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಸೊಪ್ಪು ಕಾಳು ಕೂಡ ಬೆಂದ್ಬಿಟ್ಟಿದೆ ನೋಡಿ. ನಾನು ಸೊಪ್ಪು ಹೇಳಿದ್ನಲ್ವ, ಕಾಳು ಸ್ವಲ್ಪ ಬೇಯಿಸ್ಕೊಂಡ್ರೆ ಸೊಪ್ಪಲ್ಲಿ ಈ ರೀತಿ ಕರೆಕ್ಟಾಗಿ ಬೇಯುತ್ತೆ. ಇದಕ್ಕೂ ಒಂದು ಒಗ್ಗರಣೆ ಕೊಟ್ಬಿಡೋಣ. ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಹಸಿಮೆಣಸಿನಕಾಯಿ, ಈರುಳ್ಳಿಯನ್ನು ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಫುಲ್ಲು ಫ್ರೈ ಆಗಬಾರ್ದು ಈರುಳ್ಳಿ. ಈ ರೀತಿ ಅರ್ಧಂಬರ್ಧ ಫ್ರೈ ಆಗಿದ್ದಾಗೇ ಸೊಪ್ಪನ್ನು ಹಾಕಿಬಿಟ್ಟು ಕಾಯಿ ತುರಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಟೇಸ್ಟಿಯಾಗಿರುವಂಥ ಪಲ್ಯನೂ ರೆಡಿ ಆಗಿಬಿಡ್ತು ಫ್ರೆಂಡ್ಸ್. ಮತ್ತು ಬಸ್ಸಾರನ್ನು ಕೂಡ ರೆಡಿಯಾಗಿದೆ. ಇದಕ್ಕೆ ಮುದ್ದೆ ಮಾಡ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ನೋಡಿ, ಈಗ ಮುದ್ದೆನೂ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ ತುಪ್ಪವನ್ನು ಹಾಕ್ಕೊಂಡು ಬಸ್ಸಾರು ಜೊತೆಗೆ ತಿಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ನನ್ನ ಮನೇಲೂ ಕೂಡ ಮಕ್ಕಳು, ನಮ್ಮ ಮನೆಯವರು ಎಲ್ಲ ತುಂಬಾ ಇಷ್ಟ ಬಸ್ಸಾರು ಮಾಡಿದ್ರೆ. ಸೊಪ್ಪು ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ.
ಮುದ್ದೆ ಬಸ್ಸಾರು ಸೂಪರಾಗಿತ್ತು. ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆಲ್ ಅನ್ನೋ ಆಪ್ಷನನ್ನು ಒತ್ತಿದ್ರೆ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.